ಹರಿ ಓಂ. ನಮ್ಮ ಯೂಟ್ಯೂಬ್ ಚಾನಲ್ SaiNarayana subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬಸವರಾಜ್ ಅಂತ, ಹಿರೇಕಿಬ್ಗೆರೆ ಗೊಲ್ರಟ್ಟಿ.
ಹಾಂ. ಹ್ಞೂ. ಎಷ್ಟು ಎಕರೆ ಹಾಕಿರಿ ಇದೆಲ್ಲ ಟೊಮೆಟೊ?
ಇದೊಂದು 1 ಎಕರೆ, ಒಂದು ಮುಕ್ಕಾಲು ಎಕರೆ ಬರ್ಬೋದು.
ಮುಕ್ಕಾಲು ಎಕರೆ.
ಒಂದು 6,000 ಹಚ್ಚಿದ್ವಿ ಸಸ್ಯನ.
ಹಾಂ
ಇಲ್ಲೇ ಕಾಟಿಹಳ್ಳಿ ಅಂತ ನಾಗಣ್ಣ ಅಂತ ಇಲ್ಲೇ ಸೊಸೆ ಕೊಟ್ಟರವರು.
ಸಸ್ಯ ಕೊಟ್ಟರು.
ಹಾಂ ಹಾಂ
MAT ಹತ್ರ ಐತೆ ಅವ್ರದ್ದು ನರ್ಸರಿ,
ಹಾಂ ಹಾಂ ಹಾಂ.
ಬರ್ಮ ಸಾಲ್
High tech nursery.
ಹ್ಞೂ.
ಚೆನ್ನಾಗೆ ಇದ್ದು ಸೊಸೆ.
ತಳಿ ಏನು ಬೇರೆ ಇದೆ ಇಲ್ಲ?
ತಳಿ ಇದು ಇದು ನಂದಿ ಅಂತ, ನಂದಿ ಅಂತ ಚೆನ್ನಾಗಿ ಬರ್ತದೆ ಇಳುವರಿ.
ನಂದಿ ಅಂತ. ಹಾಂ ಹಾಂ ಹಾಂ. ಅಲ್ಲ, ಎಷ್ಟು ದಿನ ಆಯ್ತು ಸರ್ ಹಾಕಿ?
ಈಗ 1.5 ತಿಂಗಳಾಗೈತೆ, 1.5 ತಿಂಗಳಾಯ್ತು, 45 ದಿನ ಆಯ್ತು.
1.5 ತಿಂಗಳು. ಹ್ಞೂ. ಎಲ್ಲ ಹ್ಞೂ ಹ್ಞೂ. ಎಲ್ಲ ಕಾಯಿ ಬಂದಿದೆಯಲ್ಲ?
ಎಲ್ಲ ಕಾಯಿ ಬಂದು ಈಗೆಲ್ಲ ಗೂಟ ನೆಟ್ಟು ಈಗೆಲ್ಲ ಬಳ್ಳಿ ಕಟ್ಸ್ಬೇಕು.
ಹ್ಞೂ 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 ಹ್ಞೂ. ಇದಕ್ಕೆಲ್ಲ ಎಷ್ಟು ಖರ್ಚು ಮಾಡಿದ್ರ?
ಇದಕ್ಕೊಂದು 25,000 ಖರ್ಚಾಯ್ತು ಈಗ.
ಹ್ಞೂ ಹ್ಞೂ ಹ್ಞೂ. ಟ್ರೈ ಲೆಕ್ಕ ಅಲ್ಲ ಇದು? ಇಲ್ಲ, ಟ್ರೈ ಒಂದು ಟ್ರೈ ಎಷ್ಟು?
ಒಂದು ಟ್ರೈ ಲೆಕ್ಕ, ಒಂದು ಟ್ರೈ ಒಂದು ಸೊಸೆ 60 ಪಸ, 60 ಪಸ ಒಂದು ಸೊಸೆ.
ಹ್ಞೂ. ಹಾಂ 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 ಹಾಂ. ಅಲ್ಲಿಂದ ಡೈರೆಕ್ಟ್ ಹಂಗೆ ಹಾಕ್ಬಿಡ್ತೀರಲ್ಲ? ಹ್ಞೂ. ಅದಕ್ಕೆ ಗೊಬ್ಬರ ಏನು ಯಾವುದಾದ್ರು ಕೊಡ್ತೀರಾ?
ಇದಕ್ಕೆ ಫಸ್ಟ್ಗೆ ಸಾಲು ಕೆಡ್ಸಕ್ಕಾರ 10 26 ಗೊಬ್ಬರ ಹಾಕಿದ್ವಿ.
ಹಾಂ ಹಾಂ.
ಆಮ್ಯಾಕೆ ಇದು 24 12 32 ಮತ್ತೆ 10 26 ಹಾಕಿ DAP ಹಾಕಿ ಮಿಕ್ಸ್ ಮಾಡಿ ಮತ್ತೆ ಕೊಟ್ಟಿದ್ವಿ 2 ಟೈಮ್.
ಹ್ಞೂ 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 ಹ್ಞೂ. ಔಷಧಿ?
ಔಷಧಿ 2 ಟೈಮ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಇದು ಇಸಂಬ್ರು ಊರ ಹತ್ರ ಅಣ್ಣ ಅಂಬರೀಷ್ ಅಣ್ಣ ಅಂತ ಅವರೇ ಚೆನ್ನಾಗಿ ಔಷಧಿ ಅಂಗಡಿನೇ ಐತೆ, ನರ್ಸರಿನೇ ಐತೆ.
ಹ್ಞೂ ಹ್ಞೂ
ಅವರು ಚೆನ್ನಾಗಿ ಸೇಲ್ ಆಗ್ತದೆ ಅವ್ರ ಹತ್ರ, ಒಳ್ಳೆ ಔಷಧಿನೇ ಕೊಡ್ತಾರೆ ಅವರು.
ಹ್ಞೂ ಹ್ಞೂ. ಕಾಯೆಲ್ಲ ಚೆನ್ನಾಗಿ ಹಿಡಿಬೇಕಂದ್ರೆ ಏನು ಮಾಡಬೇಕು?
ಕಾಯಿ ಚೆನ್ನಾಗಿ ಹಿಡಿಬೇಕಂದ್ರೆ ಔಷಧಿ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಬೇಕು.
ಇಂಪಾರ್ಟೆಂಟ್ ಅಂದರೆ ಔಷಧಿ.
ಔಷಧಿ ಇಂಪಾರ್ಟೆಂಟು.
ಹ್ಞೂ
ಊಜಿ ಬೀಳ್ಬಾರ್ದು, ಅದನ್ನ ಅಪಕ್ಷ ಪಡಲ್ಲ ಯಾರು.
ಹ್ಞೂ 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 ಹ್ಞೂ
ಅದು ಚುಕ್ಕೆ ಬೀಳಿದ್ರೆ, ಊಜಿ ಬೀಳಿದ್ರೆ ಚೆನ್ನಾಗಿ ಓದಟ್ಟಿ ಚೆನ್ನಾಗಿ ಎಲ್ಲ ಸೇಲ್ ಆಗುತ್ತೆ.
ಹ್ಞೂ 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 ಹ್ಞೂ. ಇದು ಫಸ್ಟ್ ಟೈಮ್ ಮತ್ತೆ ಅಲ್ಲಿ ಹಾಕಿದ್ರೆ ಅವಾಗ?
ಮುಂಚೆ ಮುಂಚೆ ಬೆಳೆದಿದ್ದೆ.
ಮುಂಚೆ ಬೆಳೆದಿದ್ವಿ ಅಲ್ಲೇ ಹೋದ್ ಸತಿ, ಇದೇ ತಿಂಗ್ಳು 3.25 ಎಕರೆಗೆ ಹಾಕಿದ್ವಿ.
ಹಾಂ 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 ಹಾಂ. ಇಷ್ಟಕ್ಕೆ ಮುಕ್ಕಾಲು ಎಕರೆಗೆ ಇದೇ ತಳಿ ಹಾಕಿದ್ರಾ?
ಇದು ತಳಿ ಹಾಕಿದ್ದಿಲ್ಲ, ಅದು ಬೇರೆದು ಹಾಕಿದ್ವಿ.
ಹಾಂ ಹಾಂ ಹಾಂ. ಅದ್ಯಾಕೆ ಅದನ್ನ ಯಾಕೆ ಹಾಕಿಲ್ಲ?
ಅದು ಹಣ್ಣು ಸೈಜ್ ಕಮ್ಮಿ, 72 32 ಏನೋ ನಂಬರ್ ಅದು.
ಹಾಂ ಹಾಂ ಹಾಂ.
ಅದು ಸೈಜ್ ಕಮ್ಮಿ ಬರ್ತತಿ, ಸೈಜ್ ಕಮ್ಮಿ ಬರ್ತದೆ.
ಸೈಜ್ ಕಮ್ಮಿ ಬರುತ್ತೆ. ಹಾಂ ಹಾಂ ಹಾಂ. ಇದು ಒಂದು ಸ್ವಲ್ಪ ಸೈಜ್ ಜಾಸ್ತಿ ಬರುತ್ತೆ.
ಇದು ಸೈಜ್ ಜಾಸ್ತಿ ಬರುತ್ತೆ, ಹಣ್ಣು ಸೇವಿನಿಂಗ್ ಇರ್ತತಿ.
ಇದು ಒಂಥರ ಇದು ಬಳ್ಳಿ ಥರ ಬರುತ್ತೆ.
ಹಾಂ ಹಾಂ.
ಇದು ಯಾರಾದರೂ ಅಲ್ಲಿ ಇದು ಮಾಲೀಕರು ತಾಣರು ಅಪಕ್ಷ ಪಡ್ತಾರೆ ಹಣ್ಣಿಗೆ,
ಶೈನಿ. ಹಾಂ ಹಾಂ. ಅಂದರೆ ಅದಕ್ಕೂ ಇದಕ್ಕೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಐತೆ, ಸೈಜು ವ್ಯತ್ಯಾಸ ಬರುತ್ತೆ.
ಡಿಫ್ರೆನ್ಸ್ ಐತಿ.
ಇದೇ ಸೈಜ್ ಇದು ಚೆನ್ನಾಗಿ ಬರುತ್ತೆ.
ಇದು ಕಾಯಿನ ಸೇವಿನಿಂಗ್ ಬರ್ತತಿ, ಇದು
ಇದು
ಇದು ಶೈನಿಂಗ್ ಬರುತ್ತೆ.
ಸೇವಿನಿಂಗ್ ಬರುತ್ತೆ, ಸೈಜು ಚೆನ್ನಾಗಿ ಬರ್ತದೆ.
ಹಾಂ, ಮತ್ತು ಸೈಜುನು ಒಂದು ಸ್ವಲ್ಪ.
ಇಳುವರಿ ಆಗಿರೋದು
ಹಾಂ ಹಾಂ ಹಾಂ.
ಇದಕ್ಕೇನು ಜಾಸ್ತಿ ರೋಗ ಬರಲ್ಲ?
ಅದು ಬ್ಯಾಸ್ಗೆಗೆ ಪಾಡೋದು ಇಳುವರಿ.
ಹಾಂ ಹಾಂ ಹಾಂ.
ಇದು ಯಾವ ಟೈಮ್ ಹಾಕಿದ್ರು ಚೆನ್ನಾಗಿ ಇಳುವರಿ ಬರುತ್ತೆ.
ಹೌದಾ? ಅದು ಬ್ಯಾಸಿಗೆ ಚೆನ್ನಾಗ?
ಅದು ಬ್ಯಾಸ್ಗೆ ಚೆನ್ನಾಗಿ.
ಇದು ಮಳೆಗಾಲಕ್ಕೆ ಎಲ್ಲದಕ್ಕೂ ಸೆಟ್ ಆಗುತ್ತೆ.
ಎಲ್ಲದಕ್ಕೂ ಇದಕ್ಕೆ ಸೆಟ್ಟಿಂಗ್ ಆಕತ್ತೈತಿ.
ಹಾಂ ಹಾಂ ಹಾಂ.
ಅದು ಮಳೆಗಾಲಕ್ಕೆ ಏನಾಕತ್ತಂದ್ರೆ ಕೊಳೆ ರೋಗ ಜಾಸ್ತಿ ಬರ್ತದೆ.
ಹಾಂ ಹಾಂ ಹಾಂ.
ಇದಕ್ಕೆ ಯಾವ ಟೈಮ್ ಹಾಕಿದ್ರು ಇದು ಚೆನ್ನಾಗಿ ಇಳುವರಿ.
ಇದು ಮುಕ್ಕಾಲು ಎಕರೆಗೆ ಎಷ್ಟು ಟ್ರೈ ತಂದಿದ್ರಿ?
ಈ ಮುಕ್ಕಾಲು ಎಕರೆಗೆ ಒಂದು 6,000 ತಂದು ಹಚ್ಚಿದ್ವಿ.
ಅಲ್ಲಿಗೆ 60
6
6,000 ಅಂದ್ರೆ 60
ಟ್ರೈ, 60 ಟ್ರೈ.
66 ಟ್ರೈ ತಂದಿದ್ವಿ.
66 ಟ್ರೈ ತಂದಾರ.
66 ಟ್ರೈ.
66 ಟ್ರೈ ತಂದಿದ್ವಿ.
ಒಂದು ಟ್ರೈಗೆ
80 ಇರ್ತದ,
ಯಾವ?
98 ಸಸಿ ಇರ್ತದೆ.
98.
92 ಇರ್ತದ.
98 ಸಸಿ ಇರ್ತದೆ. 2 ಸಸ್ಯ ಕಮ್ಮಿ ಇರ್ತದೆ 100 ಸಸಿ.
ಹಾಂ ಹಾಂ ಹಾಂ.
ಇನ್ನೊಂದು 20 ದಿನ ಬೇಕು.
ಹೌದಾ?
ಹ್ಞೂ,
ಒಟ್ಟು ಎಷ್ಟು ತಿಂಗಳಿಗೆ ಬರ್ತಾನೆ ಟೊಮೆಟೊ ಹಣ್ಣು ಹಾಕಿದ್ಮೇಲೆ?
ಟೊಮಟೆ ಒಂದು 2 ತಿಂಗಳು 2.5 ತಿಂಗಳಿಗೆ ಬರ್ತದೆ.
2.5 ತಿಂಗಳು. ಹಾಂ ಹಾಂ ಹಾಂ.
50 ದಿನಕ್ಕೆ ಹಣ್ಣು ಹರ್ಸಿಂದ ಚೆನ್ನಾಗಿ ನೋಡ್ಕೊಂಡು.
ಹೌದಾ? ಇವಾಗ ಇದು ಎಷ್ಟಂದರೆ 1.5 ತಿಂಗಳಾಯ್ತು ಅಂದಲ್ಲ?
1.5 ತಿಂಗಳಾಯ್ತು.
1.5 ತಿಂಗಳ ಇನ್ನು 20 ದಿನಕ್ಕೆ ಬರ್ತಿದ್ದು.
20 ದಿನ
20 ದಿನಕ್ಕೆ ಬರ್ತದೆ,
20 ದಿನಕ್ಕೆ ಹಣ್ಣು ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
ಹಣ್ಣೆ ಕೀಳ್ತಾರೆ ಮತ್ತೆ.
ಹ್ಞೂ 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 ಹ್ಞೂ. ಅಷ್ಟೇ, 2.5-3 ತಿಂಗಳ ಒಳಗಡೆ ಬಂದ್ಬಿಡುತ್ತೆ.
3 ತಿಂಗಳೊಳಗೆ ಕಟ್ಟಿದ್ವಿ.
ಹಾಂ ಹಾಂ ಹಾಂ. ಮುಕ್ಕಾಲು ಎಕರೆ ಅದನ್ನು.
ಇದು 6,000ನೇ ಮುಕ್ಕಾಲು ಎಕರೆಗೆ ಹಚ್ಚಿದ್ವಿ.
ಹಾಂ ಹಾಂ
ಅದು ಒಂದು 300 ರೂಪಾಯಿ 350 ಹಿಂಗೆ ಸಿಕ್ತು ರೇಟು.
ಹಾಂ.
ಅದ್ರಾಗ 1.5 ಲಕ್ಷ ಆಗಿತ್ತು.
1.5 ಲಕ್ಷ ಆಗಿತ್ತು.
1.5 ಲಕ್ಷ ಆಗಿತ್ತು.
ಹಾಂ ಹಾಂ ಹಾಂ. ಅಂದರೆ 3 ತಿಂಗಳಿಗೆ ಟೈಮು ಇದು ಮಾಡ್ಬೋದು.
ಟೊಮೆಟೊ ಏನಂದ್ರು ಒಂದು 400 ರೂಪಾಯಿ ಮೇಲೆ ಸಿಕ್ಕರೆ ರೈತರಿಗೆ ದುಡ್ಡಾಗುತ್ತೆ.
ಹಾಂ ಹಾಂ ಹಾಂ. ದುಡ್ಡ. ಹಾಂ ಹಾಂ.
ಅದ್ರೊಳಗೆ.
250 300 ಅಂದ್ರೆ ಬರೀ ಖರ್ಚಾಗಲ್ಲ.
ಅದೇ ಅದೇ.
ಅಲ್ಲಿ ಕಮಿಷನ್.
ಇದಕ್ಕೆ ಯಾವ್ದು ಡ್ರಿಪ್ ಏನು ಡ್ರಿಪ್ ಮಾಡ್ತೀರಾ, ನೀರು ಹಂಗೆ ಒಳ್ನೀರು ಕಟ್ತೀರಾ?
ಕಾವೇರಿ ಇದು ಪೇಪರ್ ಡ್ರಿಪ್ ಅಂತ ಚೆನ್ನಾಗಿ ಚೆನ್ನಾಗಿ ಅನ್ಕೊಂತದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಸಸ್ಯ ಹಚ್ಚಕರ ಸಾಲು ನೀರು ಬಿಟ್ಟು ಹಚ್ಕೊಂತ್ವಿ, ಆಮೇಲೆ ಡ್ರಿಪ್ ಎಳ್ದ್ಬಿಡ್ತೀವಿ.
ಹಾಂ. ಹೌದಾ?
ಹ್ಞೂ,
ಎರಡು ಮಾರಿಗೆ ಒಂದೊಂದ?
6 ಅಡಿಗೆ ಒಂದು, 6 ಅಡಿಗೆ ಒಂದು.
6 ಅಡಿಗೆ ಒಂದು. ಹ್ಞೂ.
ಬಳ್ಳಿ ಒತ್ಕಟ್ಟಾಗಿದ್ರೆ 6 ಅಡಿ, ಬಳ್ಳಿ ಕೆಳವಿದ್ರೆ ಒಂದು 7 ಅಡಿ 8 ಅಡಿ ನೆಟ್ರೆ ನಡೀತೈತಿ.
ಹಾಂ ಹಾಂ ಹಾಂ.
ಬಳ್ಳಿ ಮೇಲೆ ಡಿಪೆಂಡ್.
ಮತ್ತೆ ಇದಕ್ಕೆ ದಾರ ಬಿಡ್ಬೇಕಲ್ಲ?
ದಾರ ಒಯ್ರ ಬಿಡ್ಬೇಕು.
ಒಯ್ರು.
ಸಣ್ಣ.